ನೀತಿ ವಿಸ್ತರಣೆ ಎರಡು. ತುಂಬ ನಿಯತ್ತಾಗಿದ್ದರೆ ಒಳ್ಳೆಯದಲ್ಲ. ನಿಯತ್ತಾಗಿರುವ ಮನುಷ್ಯರನ್ನು ಆರಾಧಿಸುತ್ತೆ ಈ ಪ್ರಪಂಚ. ಇದು ನಿಜವಾದ ನೀತಿ. ಕೇವಲ ನೀರಿನಿಂದ ಸ್ನಾನ ಮಾಡುವವರು ಎಂದಿಗೂ ಯಶಸ್ವಿಯಾಗಲ್ಲ. ಬೆವರಿನಿಂದ ಸ್ನಾನ ಮಾಡುವವರು ಜಗತ್ತನ್ನು ಬದಲಿಸುತ್ತಾರೆ. ಇದು ನಿಜವಾದ ನೀತಿ. ನೀನು ಬೇರೆ ಮನೆಯ ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿ ನೋವು ಕೊಟ್ಟರೆ ಆ ಕರ್ಮವನ್ನು ನೀನು ನಿನ್ನ ಮನೆಯ ಹೆಣ್ಣು ಮಕ್ಕಳಿಂದಲೇ ಅನುಭವಿಸುತ್ತೀಯ. ಇದು ನಿಜವಾದ ನೀತಿ. ಕಾಗೆ ಎಷ್ಟೇ ಎತ್ತರವಾದ ಕಟ್ಟಡವೇರಿ ಕುಳಿತರೂ ಅದನ್ನು ರಣಹದ್ದೆಂದು ಕರೆಯಲಾಗುವುದಿಲ್ಲ. ಅದೇ ರೀತಿ ಒಬ್ಬ ವ್ಯಕ್ತಿಯ ಗೌರವ ಅವನ ಗುಣಗಳ ಮೇಲೆ ನಿರ್ಧರಿಸ್ ನಿರ್ಧರಿತವಾಗುತ್ತದೆಯೇ ಹೊರತು ಅವನ ಅವನಿರುವ ಎತ್ತರ, ಸ್ಥಾನಮಾನ, ಸಿರಿವಂತಿಕೆಯ ಮೇಲಲ್ಲ. ಇದು ನಿಜವಾದ ನೀತಿ. ನಿನ್ನಲ್ಲಿರುವ ಸಿರಿ ಸಂಪತ್ತನ್ನು ಕಳೆದುಕೊಂಡಾಗ ನಿನ್ನ ಸಂಬಂಧಿಕರು, ಸ್ನೇಹ ಸ್ನೇಹಿತರು ಅಷ್ಟೇ ಏಕೆ, ನಿನ್ನ ಹೆಂಡತಿ ಮಕ್ಕಳು ಕೂಡ ನಿನ್ನನ್ನು ದೂರ ಮಾಡುವರು. ಇದು ನಿಜವಾದ ನೀತಿ. ಅದೇ ಕಳೆದುಕೊಂಡ ಸಿರಿ ಸಂಪತ್ತನ್ನು ಮರಳಿ ಗಳಿಸಿದಾಗ ಮತ್ತೆ ಎಲ್ಲರೂ ನಿನ್ನನ್ನು ಬಂದು ಸೇರುವವರು. ಒಂದು ಅರ್ಥದಲ್ಲಿ ಸಿರಿ ಸಂಪತ್ತೇ ನಿಜವಾದ ಸ್ನೇಹ, ಸಂಬಂಧಿಕರು ಅನಿಸುವುದು. ಇದು ನಿಜವಾದ ನೀತಿ ಹೇಳುತ್ತಾ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ಮುಂದೆ ನಾವೆಲ್ಲರೂ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.